ನನ್ನ ನಲ್ಮೆಯ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಎಲ್ರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಸುನಾಮಿಯ ಹಾಡು ಡಾಕ್ಟರ್ ಎಚ್.ಎಲ್. ಪುಷ್ಪರವರು ಬರೆದಿರುವಂತಹ ಸುನಾಮಿ ಹಾಡು, ಆ ಪದ್ಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುನ್ನ ನಮ್ಮ vijusmart19 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕವಯತ್ರಿಯ ಪರಿಚಯ. ಕವನ ಕವಿ ಡಾಕ್ಟರ್ ಎಚ್.ಎಲ್. ಪುಷ್ಪ, 1992. ಡಾಕ್ಟರ್ ಎಚ್.ಎಲ್. ಪುಷ್ಪ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸಳ್ಳಿಯವರು. ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ MA ಪದವಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದಿಂದ PhD ಪದವಿ ಪಡೆದಿದ್ದಾರೆ. ಈಗ ಬೆಂಗಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಪ್ರಾದೇಶಿಕ ಭಾಷಾ ಸಲಹಾ ಸಮಿತಿಯ ಸದಸ್ಯರಾಗಿ, ಅನ್ವೇಷಣೆ ಸಾಹಿತ್ಯ ಪತ್ರಿಕೆಯ ಗೌರವ ಸಂಪಾದಕರಾಗಿಯೂ ಕೆಲಸ ಮಾಡುತ್ತಿದ್ದಾರೆ. ಲೇಖಕಿಯ ಕವಯತ್ರಿಯ ಕೃತಿಗಳೆಂದರೆ ಅಮೃತಮತಿಯ ಸ್ವಾಗತ, ಗಾಜುಗೋಳ, ಲೋಹದ ಕಣ್ಣು, ಮದರಂಗಿ ವೃತ್ತಾಂತ ಕವನ ಸಂಕಲನಗಳು, ಭೂಮಿಯೆಲ್ಲ ಮರಳು, ಪರ್ವಾಪರ್ವ, ಗೆಲ್ಲಲಾರ್ಕುಮೆ, ಮೃತ್ಯುರಾಜನಂ ನಾಟಕಗಳು, ಗಂಧಗಾಳಿ ಅವಲೋಕನ ವಿಮರ್ಶೆಗಳು ಮುಂತಾದವು ಇವರ ಪ್ರಮುಖ ಕೃತಿಗಳು. ಒರಿಸ್ಸಾದ ಉದಯ ಭಾರತಿ ರಾಷ್ಟ್ರೀಯ ಪ್ರಶಸ್ತಿ, ಪುತಿನ ಕಾವ್ಯ ಪುರಸ್ಕಾರ, ಕಡೆಂಗೋಡ್ಲು ಶಂಕರಭಟ್ಟ ಕಾವ್ಯ ಪ್ರಶಸ್ತಿ, ದಿನಕರ ದೇಸಾಯಿ ಕಾವ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಕಡಲ ಅಲೆಗಳ ಶಕ್ತಿ ಎದುರು ಕಟ್ಟಡಗಳು, ಗುಡಿ, ಚರ್ಚು, ಮಸೀದಿಗಳು ಯಾವುದೂ ಉಳಿಯುವುದಿಲ್ಲ. ಈ ಪದ್ಯದ ಪ್ರಧಾನ ಆಶಯ. ಕಡಲ ಅಲೆಗಳ ಶಕ್ತಿ ಎದುರು ಕಟ್ಟಡಗಳು, ಗುಡಿ, ಚರ್ಚು, ಮಸೀದಿಗಳು ಯಾವುದೂ ಉಳಿಯುವುದಿಲ್ಲ. ಪ್ರಕೃತಿ ಎದುರು ಮಾನವ ನಿರ್ಮಿತ ಚರಿತ್ರೆಯು ಉರುಳಿ ಹೋಗುತ್ತದೆ. ಹೊಸ ಯುಗದ ಮನುಕುಲ ನಿರ್ಮಾಪಕರು ಮತ್ತೆ ಅಳಿದುಳಿದ ಅವಶೇಷಗಳ ನಡುವೆ ಉತ್ಖನನ ನಡೆಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕವಿತೆ ಸಾರುತ್ತದೆ. ದಯವಿಟ್ಟು ವೀಕ್ಷಕ ಬಂಧುಗಳೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಪದ್ಯದ ಒಂದು ಪ್ರವೇಶಕ್ಕೆ ನಾವು ಹೋಗೋಣ. ಸುನಾಮಿ ಹಾಡು ಡಾಕ್ಟರ್ ಎಚ್.ಎಲ್. ಪುಷ್ಪ ಪದ್ಯದ ಪ್ರವೇಶಿಕೆ. ಹೊಸ ಕಾಲವನ್ನು ಮನುಷ್ಯ ಎಷ್ಟೇ ಬಲಿಷ್ಠವಾಗಿ ನಿರ್ಮಿಸಿ ಆಧುನಿಕಗೊಳಿಸಿದರೂ ನಿಸರ್ಗದ ಎದುರು ನಿಲ್ಲಲಾರ. ಅವನ ಸೃಷ್ಟಿಯನ್ನು ನಿಸರ್ಗ ಒಂದು ಕ್ಷಣದಲ್ಲಿ ನಾಶಪಡಿಸಬಲ್ಲದು. ವಿಜ್ಞಾನದ ಸವಲತ್ತುಗಳು ಮಾತ್ರ ಮಾನವ ಸೃಷ್ಟಿಯಲ್ಲ, ಅವನು ಮತ ಮೌಢ್ಯಗಳನ್ನು ಸೃಷ್ಟಿಸಿಕೊಂಡಿದ್ದಾನೆ. ಅದನ್ನು ಬಿಟ್ಟು ಹೊಸ ಹುಡುಕಾಟದ ಕಡೆಗೆ ಮನಸ್ಸು ಮಾಡಬೇಕು. ಸಹಬಾಳ್ವೆ ನಮ್ಮೆಲ್ಲರ ಮೂಲ ಸೆಲೆಯಾಗಬೇಕು ಅನ್ನೋದು ಪದ್ಯದ ಪ್ರಥಮ ಆಶಯ ಆಗಿದೆ. ಸುನಾಮಿ ಹಾಡು ಪದ್ಯದ ಪ್ರಥಮ ಆಶಯವಾಗಿದೆ. ಬನ್ನಿ ನೋಡೋಣ, ಪದ್ಯವನ್ನು ವಾಚಿಸ್ತೀನಿ. ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತ ಮೆಲ್ಲನೆ ಒಳಗೊಳಗೆ ನುಂಗುತ್ತ ಕಾಣದಿದ್ದಷ್ಟೇ ಮೋಸ.
ಕಂಡದ್ದು ಕೂಡ ಮೊಸಳೆ ಬಾಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತ ಮಣ್ಣ ಪದರ ಎಲ್ಲ ಜೀವಚರಗಳ ಸಮಾಧಿಯೊಳಗೆ ಜಾರುತ್ತ ಆಹಾ ಪ್ರಳಯ, ಇದು jalapralaya, ಪಾಪದ ಕೊಡ ತುಂಬಿದ ಜಗ ಪ್ರಳಯ. jalapralaya. ಇನ್ನೊಮ್ಮೆ. ಭೂಮಿಯ ಜಲದ ತೆರೆ ಸರಿಯುತ್ತ ಮೆಲ್ಲನೆ ಒಳಗೊಳಗೆ ನುಂಗುತ್ತ ಕಾಣದಿದ್ದಷ್ಟೇ ಮೋಸ ಕಂಡದ್ದು ಕೂಡ ಮೊಸಳೆ ಬಾಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತ ಮಣ್ಣ ಪದರ ಎಲ್ಲ ಜೀವಚರಗಳ ಸಮಾಧಿಯೊಳಗೆ ಜಾರುತ್ತ ಆಹಾ ಪ್ರಳಯ, ಇದು jalapralaya, ಪಾಪದ ಕೊಡ ತುಂಬಿದ jalapralaya. ಕುದಿವ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನುಕುಲದ ಒಳಕ್ಕೆ. ಒಡಲ ಒಳಗೆ ಇನ್ನೇನಿದೆ, ಸತ್ತವರ ಎಲ್ಲ ಸತ್ತೆ ಹೊರಬೀಳುತ್ತಿದೆ. ಮಾಯವಾಗಿದೆ ಎಲ್ಲ ಹವಳಗಳ ದ್ವೀಪ, ಮಿನುಗುವ ಬಿಳಿ ಮುತ್ತುಗಳು. ಕುದಿವ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನುಕುಲದ ಒಳಕ್ಕೆ. ಒಡಲ ಒಳಗೆ ಇನ್ನೇನಿದೆ, ಸತ್ತವರ ಎಲ್ಲ ಸತ್ತೆ ಹೊರಬೀಳುತ್ತಿದೆ. ಮಾಯವಾಗಿದೆ ಎಲ್ಲ ಹವಳಗಳ ದ್ವೀಪ, ಮಿನುಗುವ ಬಿಳಿ ಮುತ್ತುಗಳು. ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು. ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು. ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ನೋವು ವಿಷಾದ ನಶ್ವರತೆ ಅಲಗಿಸುವ ಜೀವದ ಭಯ. ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ನೋವು ವಿಷಾದದ ನಶ್ವರತೆ ಅಲಗಿಸುವ ಜೀವದ ಭಯ. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ ಚರ್ಚು ಮಸೀದಿಗಳೆಲ್ಲ ಆರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ. ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗೆಯಬೇಕೆಂದು ನಕಾಸೆ ಹುಡುಕುತ್ತಾರೆ. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ ಚರ್ಚು ಮಸೀದಿಗಳೆಲ್ಲ ಆರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ.
ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವರು ಪಿಕಾಸಿ ಹಿಡಿದು. ಎಲ್ಲಿಂದ ಅಗೆಯಬೇಕೆಂದು ನಕಾಸೆ ಹುಡುಕುತ್ತಾರೆ. ವಾಸ್ಕೋಡಗಾಮನ ನಾವೆ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತ. ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು. ಉಳಲು ಬಿತ್ತಲು ಮನೆಯ ಕಟ್ಟಲು ಮತ್ತೆ ತೊಟ್ಟಿಲು ತೂಗಲು, ಹೌದು ಇತಿಹಾಸದ ಚಕ್ರ ಸುತ್ತಲೇಬೇಕು. ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ. ವಾಸ್ಕೋಡಗಾಮನ ನಾವೆ ಟೈಟಾನಿಕ್ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತ. ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು. ಉಳಲು ಬಿತ್ತಲು ಮನೆಯ ಕಟ್ಟಲು ಮತ್ತೆ ತೊಟ್ಟಿಲು ತೂಗಲು, ಹೌದು ಇತಿಹಾಸದ ಚಕ್ರ ಸುತ್ತಲೇಬೇಕು. ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ. ಈ ಪದ್ಯವನ್ನು ವಾಚಿಸ್ತೀನಿ, ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕವಯಿತ್ರಿ ಎಚ್.ಎಲ್. ಪುಷ್ಪರವರು ಸುನಾಮಿ ಹಾಡು ಪದ್ಯದಲ್ಲಿ ಮನುಷ್ಯನ ಶಕ್ತಿ, ಸಾಮರ್ಥ್ಯ ಮತ್ತು ಸಾಹಸಕ್ಕಿಂತ ಪ್ರಕೃತಿಯ ಶಕ್ತಿಯೇ ಮಿಗಿಲೆಂಬುದನ್ನು ಡಾಕ್ಟರ್ ಎಚ್.ಎಲ್. ಪುಷ್ಪ ಅವರ ಸುನಾಮಿ ಹಾಡು ಕವಿತೆ ನಿರೂಪಿಸಿದೆ. ಕಡಲು ಒಮ್ಮೆ ಮುನಿದರೆ ಇಡೀ ಭೂಮಿಯ ಮೇಲಿನ ಜನಜೀವನವನ್ನೇ ಅಸ್ತವ್ಯಸ್ತಗೊಳಿಸಿಬಿಡುವ ವಿಲಕ್ಷಣ ಶಕ್ತಿಯನ್ನು, ಪ್ರಳಯ ಸ್ವರೂಪವನ್ನು ಸುನಾಮಿ ಹಾಡು ಕವಿತೆಯು ಚಿತ್ರಿಸಿದೆ. ಬನ್ನಿ, ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತ ಮೆಲ್ಲನೆ ಒಳ ಒಳಗೆ ನುಂಗುತ್ತ ಕಾಣದಿದ್ದಷ್ಟೇ ಮೋಸ ಕಂಡದ್ದು ಕೂಡ. ಸುನಾಮಿ ಎಂಬುದು ಪ್ರಳಯದ ಇನ್ನೊಂದು ಮುಖ. ಹಾಗಾದ್ರೆ ಸುನಾಮಿ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಸುನಾಮಿ ಎನ್ನುವುದು ಸಾಧಾರಣವಾಗಿ ದೊಡ್ಡ ಸರೋವರಗಳು ಅಥವಾ ಸಾಗರಗಳಲ್ಲಿ ಏಳುವ ನಿರಂತರವಾದ ನೀರಿನ ಅಲೆಗಳ ಸರಣಿ. ಭೂಕಂಪ, ಜ್ವಾಲಾಮುಖಿಯ ಸ್ಫೋಟ, ಭೂಕುಸಿತ, ಆಕಾಶಕಾಯಗಳ ಅಪ್ಪಳಿಸುವಿಕೆ ಮುಂತಾದ ಉತ್ಪಾತಗಳು ನೀರಿನಲ್ಲಿ ಆಳವಾಗಿ ಅಥವಾ ಮೇಲ್ಭಾಗದಲ್ಲಿ ಸಂಭವಿಸಿದಾಗ ಸುನಾಮಿ ಹುಟ್ಟುತ್ತದೆ. ಇದು ಸುನಾಮಿ. ಹೀಗೆ ಸುನಾಮಿ ಎಂಬುದು ಪ್ರಳಯದ ಇನ್ನೊಂದು ಮುಖ, ಭೂಮಿಯೊಳಗಿನ ಜಲದ ತೆರೆ ಅಂತ ಹೇಳ್ತಾನೆ. ಜಗತ್ತಿನಲ್ಲಿ ವಾಸಿಸುವ ಜನರ ಪಾಪದ ಕೊಡ ತುಂಬಿದಾಗ ಈ ಬಗೆಯ ಜಗಪ್ರಳಯ ಸಂಭವಿಸುತ್ತದೆಂದು ಕವಯಿತ್ರಿ ಹೇಳಿದ್ದಾರೆ. ಹಾಗೆಯೇ ಭೂಮಿಯ ಒಳಗಿನ ಜಲದ ತೆರೆ ಸರಿಯುತ್ತ ಮೆಲ್ಲನೆ ಒಳ ಒಳಗೆ ನುಂಗುತ್ತಾ ಕಾಣದಿದ್ದಷ್ಟೇ ಮೋಸ ಕಂಡದ್ದು ಕೂಡ. ನೋಡಿ, ಭೂಮಿಯ ಒಳಭಾಗದಲ್ಲಿರುವ ಅಂತರ್ಜಲದ ತೆರೆ ಸರಿದಾಗ ಸಮುದ್ರದ ಅಂತರಾಳದೊಳಗಿನಿಂದ ಮೆಲ್ಲನೆ ಒಳಗೊಳಗೆ ಭೀಕರ ಸ್ವರೂಪವನ್ನು ತಾಳಿದ್ದರೂ ಹೊರನೋಟಕ್ಕೆ ಸುನಾಮಿಯು ತಕ್ಷಣ ಕಾಣುವುದಿಲ್ಲ.
ಮೆಲ್ಲನೆ ಒಳ ಒಳಗೆ ನುಂಗುತ್ತಾ ಕಾಣದಿದ್ದಷ್ಟೇ ಮೋಸ ಕಂಡದ್ದು ಕೂಡ ಅಂತ ಹೇಳ್ತಾರೆ. ಸುನಾಮಿ ತಕ್ಷಣವೇ ಕಾಣಿಸುವುದಿಲ್ಲ. ನೋಡಿ, ಮೊಸಳೆ ಬಾಯಿಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತ ಮಣ್ಣ ಪದರ. ಮೊಸಳೆ ಏನನ್ನಾದರೂ ನುಂಗಲು ಹೊಂಚು ಹಾಕಿದರೆ ಬೇಟೆಯನ್ನು ಸಮೀಪಿಸುವವರೆಗೂ ಹೊರಗೆ ಕಾಣಿಸುವುದಿಲ್ಲ. ನೀರೊಳಗೆ ಸಾಗಿ ಬೇಟೆಯನ್ನು ಸಮೀಪಿಸಿದಾಕ್ಷಣ ಅಗಲವಾಗಿ ಬಾಯಿ ತೆರೆದು ಬಿಡುತ್ತದೆ. ನೋಡಿ, ಮೊಸಳೆ ಬಾಯಿಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತ ಮಣ್ಣ ಪದರ ಎಲ್ಲ ಜೀವಚರಗಳು ಸಮಾಧಿಯೊಳಗೆ ಜಾರುತ್ತಾ ಪ್ರಳಯ, ಇನ್ನೊಂದು jalapralaya, ಪಾಪದ ಕೊಡ ತುಂಬಿದ ಜಗ ಪ್ರಳಯ ಅಂತ ಹೇಳ್ತಾರೆ. ನೋಡಿ, ಕವಿಯತ್ರಿ ಡಾಕ್ಟರ್ ಎಚ್.ಎಲ್. ಪುಷ್ಪರವರು. ಹೀಗೆ ಸುನಾಮಿಯು ಕೂಡ ಭೂಮಿಯೊಳಗೆ ಸಮುದ್ರದೊಳಗೆ ಪ್ರವಹಿಸುತ್ತಾ ಇದ್ದಕ್ಕಿದ್ದಂತೆ ಮೇಲರಿಗಿ ಬಿಡುತ್ತದೆ. ಮೊಸಳೆ ಬಾಯಂತೆ ಬಂದೆರಗುವ ಜಲದ ಬಾಯಿಗೆ ಕುಸಿದ ಮಣ್ಣಿನ ಪದರಗಳೆಲ್ಲವೂ ಜಾರುತ್ತವೆ. ಭೂಮಿಯ ಮೇಲಿನ ಎಲ್ಲ ಜೀವ ಜಂತುಗಳು ಜಲಸಮಾಧಿಯಾಗಿ ಬಿಡುತ್ತವೆ. ಇದನ್ನೇ jalapralaya ಎನ್ನುವರು. ಜನರ ಪಾಪದ ಕೊಡ ತುಂಬಿದಾಗ ಈ ಬಗೆಯ jalapralaya ಸಂಭವಿಸುತ್ತವೆ. ಆದ್ದರಿಂದ ಪ್ರಕೃತಿಯು ತನಗೆ ಬೇಕಾದಂತೆ ಅಪವ್ಯಯ ಮಾಡುವ ಪಾಪ ಕಾರ್ಯವನ್ನು ಮನುಷ್ಯ ಮಾಡಬಾರದು. ಪಾಪದ ಭಯವಿರದೆ ಮಾಡಿದ ಅನಾಚಾರಗಳಿಂದಾಗಿ ಜಲಪ್ರಳಯದಲ್ಲಿ ಸಮಾಧಿಯಾಗದೆ ವಿಧಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಮುಂದಿನ ಪದ್ಯವನ್ನು ನೋಡೋಣ. ಕುದಿವ ಕಡಲು ಉಗಿದ ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನು ಕುಲವ ಒಳಕ್ಕೆ ಒಡಲ ಒಳಗೆ ಇನ್ನೇನಿದೆ. ಸುನಾಮಿಯ ಸ್ವರೂಪವೇ ಭೀಕರವಾದುದು. ಇಡೀ ಸಮುದ್ರವೇ ಬೆಂಕಿಯ ಶಾಖಕ್ಕೆ ಕುದಿಯುತ್ತಿದೆಯೋ ಏನೋ ಎಂಬಂತೆ ಉಕ್ಕಿ ಪ್ರವಹಿಸುತ್ತದೆ. ಕುದಿಯುವ ಕಡಲು, ಕಡಲು ಅಂದರೆ ಸಮುದ್ರ, ಅದು ಕಡಲೇ ಕುದೀತಾ ಇದೆ. ಉಗಿದ ಎಲ್ಲ ಜೀವಚರಗಳ ಹೊರಕ್ಕೆ ಇಡೀ ಸಮುದ್ರವೇ ಬೆಂಕಿಯ ಶಾಖಕ್ಕೆ ಕುದಿಯುತ್ತಿದೆಯೇನೋ ಎಂಬಂತೆ ಉಕ್ಕಿ ಪ್ರವಹಿಸುತ್ತಿರುತ್ತದೆ. ಸಮುದ್ರದೊಳಗಿನ ಜಲಚರಗಳ ಉಗಿದ ಎಲ್ಲ ಜೀವಚರಗಳ ಹೊರಕ್ಕೆ, ಸಮುದ್ರದೊಳಗಿನ ಜಲಚರಗಳೆಲ್ಲ ಅಲೆಯೊಂದಿಗೆ ದಡಕ್ಕೆ ಬಂದು ಬೀಳುತ್ತವೆ. ಮಾತ್ರವಲ್ಲ, ಎಲ್ಲ ಮನುಕುಲಗಳ ಒಳಕ್ಕೆ ಒಡಲ ಒಳಗೆ ಇನ್ನೇನಿದೆ, ಇಡೀ ಮನುಕುಲವನ್ನೇ ಕಬಳಿಸಿ ನುಂಗಿಬಿಡುತ್ತದೆ. ಒಮ್ಮೆ ಸುನಾಮಿ ಅಂತ ಪ್ರವಾಹ ಬಂದೆರಗಿದರೆ ಸಾಕು, ಇಡೀ ಮನುಕುಲದ ವ್ಯವಸ್ಥೆಯ ಬುಡಮೇಲಾಗಿ ಬಿಡುತ್ತದೆ ಎಂದು ಕವಯಿತ್ರಿ ವಿವರಿಸಿದ್ದಾರೆ. ಡಿಯರ್ ಫ್ರೆಂಡ್ಸ್, ಡಿಯರ್ ಸ್ಟೂಡೆಂಟ್ಸ್, ನೋಡಿ, ಒಡಲ ಒಳಗೆ ಇನ್ನೇನಿದೆ, ಸತ್ತವರ ಎಲ್ಲ ಸತ್ತೇ ಹೊರಬೀಳುತ್ತಿದೆ, ಹೊರ ಮಾಯವಾಗಿದೆ ಎಲ್ಲ ಅವಳಗಳ ದ್ವೀಪ ಮಿನುಗುವ ಬಿಳಿ ಮುತ್ತುಗಳು ಅಂತ ಇಲ್ಲಿ ಕವಯಿತ್ರಿ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಇಲ್ಲಿ ಹಾಗೆ ಒಮ್ಮೆ ಸುನಾಮಿ ಅಂತ ಪ್ರವಾಹ ಬಂದೆರಗಿದರೆ ಸಾಕು, ಇಡೀ ಮನುಕುಲದ ವ್ಯವಸ್ಥೆಯ ಬುಡಮೇಲಾಗಿಬಿಡುತ್ತದೆ ಎಂದು ಕವಿಯತ್ರಿ ವಿವರಿಸಿದ್ದಾರೆ. ಸಮುದ್ರ ದಂಡೆಗಳ ಹವಳ ದ್ವೀಪವಾಗಲಿ, ಆಕರ್ಷಕವಾದ ಬಿಳಿಯ ಮುತ್ತುಗಳಾಗಲಿ ಎಲ್ಲವೂ ಒಂದು ಸುನಾಮಿಯ ಮಹಾದಾಳಿಗೆ ಮಂಗಮಯವಾಗಿ ಹೋಗಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಕುದಿವ ಕಡಲು ಉಗಿದ ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನುಕುಲದ ಒಳಕ್ಕೆ, ಒಡಲ ಒಳಗೆ ಇನ್ನೇನಿದೆ ಸತ್ತವರ ಎಲ್ಲ ಸತ್ಯ ಹೊರ ಬೀಳುತ್ತಿದೆ. ಸತ್ಯ ಅಂದರೆ ಒಂದು ವ್ಯವಸ್ಥೆಯಾಗಿರುವಂತಹದ್ದು ಹೊರ ಬೀಳುತ್ತಿದೆ. ಮಾಯವಾಗಿದೆ ಎಲ್ಲ ಹವಳಗಳ ದೀಪ, ಮಿನುಗುವ ಬಿಳಿ ಮುತ್ತುಗಳು ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದಾಗ ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಬೇಟೆಗಾರನ ಬಲೆ, ಬಲೆಯೊಳಗಿನ ಮೀನು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಬಂದಾಗ ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ನೋವು ವಿಷಾದ ನಶ್ವರತೆ ಅಲಗಿಸುವ ಜೀವದ ಭಯ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಜಗತ್ತಿನ ಸುಂದರ ಸಂಗತಿಗಳೆಲ್ಲವೂ ಸುನಾಮಿ ಎದುರು ನಾಶ ಹೊಂದಿರುವುದನ್ನು ಕವಿತ್ರಿ ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ. ನೀವು ನೋಡಿದ್ರಲ್ಲ, ಈ ಭಾರತಕ್ಕೆ ಎಂಥ ಸುನಾಮಿ ಅಪ್ಪಳಿಸ್ತು ಅನ್ನೋದನ್ನು. ಚೆನ್ನೈನ ಸಮುದ್ರ ತೀರದಲ್ಲೆಲ್ಲ ಸತ್ಯಗಳು ರಾಶಿ ರಾಶಿಯಾಗಿ ಬಿದ್ದಿದ್ದು ಹಿಂದೆ ಹಾಗಾಗಿತ್ತು. ಹಾಗೆ ನೋಡಿ, ಕರೆವ ಒಂದು ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು ಅಂತ ಹೇಳ್ತಿದ್ದಾರೆ. ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ನೋವು ವಿಷಾದ ನಶ್ವರತೆ ಅಲಗಿಸುವ ಜೀವದ ಭಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಜಗತ್ತಿನ ಸುಂದರ ಸಂಗತಿಗಳೆಲ್ಲವೂ ಸುನಾಮಿ ಎದುರು ನಾಶ ಹೊಂದಿರುವುದನ್ನು ಕವಿತ್ರಿ ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ. ಅಮ್ಮ ಎಂದರೆ ಮಕ್ಕಳು ಅಲ್ವಾ? ಅಮ್ಮ ಎಂದರೆ ಮಕ್ಕಳು ಕರೆಯುವುದು ಆ ದನಿ ಇಂಪಾಗಿರುತ್ತೆ. ಇದರಂತೆ ಹಕ್ಕಿಗಳ ಪಿಸುಮಾತಿಗೆ ಕರೆಯುವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಹಕ್ಕಿಗಳ ಪಿಸುಮಾತಿಗೆ ಪಿಸುಮಾತಿನ ಕಲರವು ಮಧುರವಾಗಿರುತ್ತೆ, ಇಂಪಾಗಿರುತ್ತೆ. ಮೀನುಗಾರನ ಬಲೆ, ಮೀನುಗಾರ ಸಮುದ್ರದಲ್ಲಿ ಮೀನು ಹಿಡಿಯಕ್ಕೆ ಬಲೆಯನ್ನು ಬೀಸ್ತಾನೆ, ಆ ಬಲೆ ಹಾಗೆ ಮೀನು ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಲೆಯೊಳಗೆ ಸಿಲುಕಿಕೊಂಡು ನೆಗೆದಾಡುವ ಹೊಳಪು, ಮೈಯ ಮೀನು ಈ ಎಲ್ಲವೂ ನೀರಿಗೆ ಸಿಲುಕಿ ನರಳುತ್ತವೆ. ಹಾಗೆ ಇವುಗಳೆಲ್ಲವೂ ಅಲೆಯಬ್ಬರದ ಎದುರಿಗೆ ಮಂಕಾಗಿ ದನಿ ಕಳೆದುಕೊಳ್ಳುತ್ತವೆ. ನೋವು, ವಿಷಾದ, ನಶ್ವರತೆ, ಆ ಅಲಗಿಸುವ ಜೀವದ ಭಯ. ನೋಡಿ ಎಷ್ಟು ದುಃಖವಾಗಿದೆ ಇದು. ನನ್ನ ನಶ್ವರತೆಯನ್ನು ತಂದೊಡ್ಡುವ ಸುನಾಮಿಯು ಇಡೀ ಜಗತ್ತಿಗೆ ಜೀವ ಭಯವನ್ನು ಉಂಟು ಮಾಡಿ ಭೂಮಿಯನ್ನು ಅಲ್ಲಾಡಿಸಿ ಬಿಡುತ್ತದೆ ಎಂದು ಸುನಾಮಿಯ ಶಕ್ತಿಯನ್ನು ಕವಿಯತ್ರಿಯಾದ ಡಾಕ್ಟರ್ ಎಚ್.ಎಲ್. ಪುಷ್ಪಾರವರು ಹೇಳ್ತಾ ಇದ್ದಾರೆ ನಮಗೆಲ್ಲ. ಮುಂದೆ ನೋಡೋಣ.
ಈ ಪದ್ಯ, ಮುಂದಿನ ಪದ್ಯ. ಎಲ್ಲ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ ಚರ್ಚು ಮಸೀದಿಗಳೆಲ್ಲ ಹಾರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ. ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗೆಯಬೇಕೆಂದು ನಕಾಸೆ ಹುಡುಕುತ್ತಾರೆ. ನೋಡಿ, ಇದರ ಅರ್ಥ ಏನಪ್ಪ ಅಂದರೆ, ಪ್ರಕೃತಿಯ ರುದ್ರನರ್ತನಕ್ಕೆ ಮನುಷ್ಯ ನಿರ್ಮಿತ ಸೌಧಗಳು ನೆಲಸಮವಾಗಿ ಬಿಡುವ ರೌದ್ರತೆಯನ್ನು ಕವಯಿತ್ರಿ ಇಲ್ಲಿ ವಿವರಿಸಿದ್ದಾರೆ. ಇಲ್ಲಿ ಮನುಷ್ಯನು ನಾನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂದು ತನ್ನ ಧರ್ಮದ ಬಗ್ಗೆ ಅಪಾರವಾದ ಅಭಿಮಾನವನ್ನು, ಇತರ ಧರ್ಮಗಳ ಬಗ್ಗೆ ಅಂಧಾಭಿಮಾನವನ್ನು ಮೆರೆಯುತ್ತಾ ಗುಡಿ, ಚರ್ಚು, ಮಸೀದಿಗಳನ್ನೆಲ್ಲ ಕಟ್ಟಿಕೊಳ್ತಾನೆ. ಮತಧರ್ಮಗಳ ಹೆಸರಿನಲ್ಲಿ ಅಮಾನವೀಯವಾಗಿ ನಡೆದುಕೊಳ್ಳುತ್ತಾನೆ. ಆದರೆ ಒಮ್ಮೆ ಎಲ್ಲೋ ಒಂದು ಕಡೆ ದೂರದಲ್ಲಿ ಭೂಮಿ ಕಂಪಿಸಿದರೆ ಸಾಕು, ಅವನು ಕಟ್ಟಿದ ಎಲ್ಲ ಬಗೆಯ ಕಟ್ಟಡಗಳು ಉದುರಿ ನೆಲ ಕಾಣುತ್ತವೆ. ನೋಡಿ ಇಲ್ಲಿ, ಗುಡಿ ಚರ್ಚು ಮಸೀದಿಗಳ ಹಾರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ. ಇವೆಲ್ಲ ಗುಡಿ ಚರ್ಚು ಮಸೀದಿಗಳೆಲ್ಲ ಹಾರಿ ಹೋಗ್ತವೆ, ಯಾವುದೇ ಸಾಕ್ಷಿ ಇಲ್ಲದಂತೆ, ವಿಟ್ನೆಸ್ ಇಲ್ಲದಂತೆ ಅಂತ ಕವಯಿತ್ರಿ ಹೇಳ್ತಾ ಇದ್ದಾರೆ. ಹಾಗೆಯೇ ಕುಸಿದು ಹೋದ ಸಮಾಧಿಯ ಸುತ್ತ ನೋಡಿ ಇಲ್ಲಿ, ಒಂದು ಬಾರಿ ಕಡಲಿನ ಪ್ರವಾಹ ಉಕ್ಕಿ ಹರಿದರೂ ಸಾಕು, ಎಲ್ಲವೂ ಜಲ ಸಮಾಧಿಯಾಗಿ ಬಿಡ್ತೇವೆ. ಸಮಾಧಿಯ ಸುತ್ತ ನಾಳೆ ಉತ್ಖನನ. ಉತ್ಖನನ ಅಂದರೆ ಸಂಶೋಧನೆ. ಸಂಶೋಧನೆ ಅಂದರೆ ಪ್ರಾಚೀನ ಅವಶೇಷಗಳನ್ನು ಶೋಧಿಸೋದು, ಇದು ಉತ್ಖನನ ಅಂತ ಕರೀತಾರೆ. ಇಲ್ಲಿ ಮನುಷ್ಯ ಭೂಮಿ ಮೇಲೆ ನಿರ್ಮಿಸಿದ ಯಾವುವೂ ಸಾಕ್ಷಿ ಇಲ್ಲದಂತೆ ಆ ರೀತಿಯಲ್ಲಿ ಹೋಗ್ತವೆ. ತಾನು ಶಾಶ್ವತವೆಂಬ ಭ್ರಮೆಯಲ್ಲಿ ಮನುಷ್ಯ ಕಟ್ಟಿಕೊಂಡವು ಎಲ್ಲವೂ ಸಮಾಧಿಯಾಗುತ್ತವೆ. ಮುಂದೆ ಕಾಲಾನಂತರದಲ್ಲಿ ಯಾರಾದರೂ ಸಂಶೋಧಕನು ಪಿಕಾಸಿ ಹಿಡಿದು ಅಂತ ಇಲ್ಲಿದೆ ನೋಡಿ, ಸಂಶೋಧಕ ರಿಸರ್ಚು, ನಾಳೆ ಉತ್ಖನನ ನಡೆಸೋರು ಅಂದರೆ ಸಂಶೋಧಕರು, ಭೂ ಅವಶೇಷಗಳನ್ನು ಪತ್ತೆ ಹಚ್ಚುವವರು ಪಿಕಾಸಿ ಹಿಡಿದು ಅಗೆದು ಸಂಶೋಧನೆ ತೊಡಗಿದರೆ ಎಲ್ಲಿಂದ ಅಗೆಯಬೇಕೆಂದು ನಕಾಸೆ ಹುಡುಕುತ್ತಾರೆ. ಪ್ರಕೃತಿಯ ಮುಂದೆ ಎಲ್ಲಿಂದ ನಾನು ಅಗೆಯಬೇಕು ಅಂತ ಒಂದು ನಕಾಸೆ ಅಂದರೆ ಮ್ಯಾಪ್ನ ಹುಡುಕ್ತಾರೆ ಅಂತ ಕವಿಯತ್ರಿ ವ್ಯಂಗ್ಯವಾಡಿದ್ದಾರೆ ನೋಡಿ. ಇಲ್ಲಿ ಮುಂದಿನ ಪದ್ಯ, ವಾಸ್ಕೋಡಗಾಮನ ನಾವೆ. ವಾಸ್ಕೋಡಗಾಮನ ನಾವೆ, ಟೈಟಾನಿಕ್ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತಾ ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು. ಕಾಲ ಪ್ರವಾಹದಲ್ಲಿ ಮನುಷ್ಯ ಕೊಚ್ಚಿಕೊಂಡು ಹೋಗುವುದು ಪ್ರಕೃತಿ ನಿಯಮ. ವಾಸ್ಕೋಡಿಗಾಮನ ಮಹಾ ಅನ್ವೇಷಕನಾಗಿದ್ದನು. ವಾಸ್ಕೋಡಿಗಾಮನು ಮಹಾ ಅನ್ವೇಷಕನಾಗಿದ್ದನು. ಅವನು ಪೋರ್ಚುಗಲ್ ದೇಶದವನು. ನೋಡಿ, ವಾಸ್ಕೋಡಗಾಮನ ನಾವೆ, ನಾವೆ ಅಂದರೆ ಹಡಗು. ವಾಸ್ಕೋಡಗಾಮನ ನಾವೆ ಟೈಟಾನಿಕ್ ಅಂತ ಒಂದು, ಟೈಟಾನಿಕ್ ಅನ್ನೋದು ಒಂದು ಹಡಗು. ಇವೆಲ್ಲವೂ ಕಾಲದ ಹೊಡೆತಕ್ಕೆ ಅವಶೇಷಗಳಾಗಿದ್ದವು. ಕಾಲದ ಹೊಡೆತಕ್ಕೆ ಸಿಕ್ಕಿ ಮುಂದೆ ಸಾಗಿವು. ಕಾಗದದ ಮಂಗಳವೋ ಶುಕ್ರವೋ ಯಾವುದಾದರೊಂದು. ನೋಡಿ ಇಲ್ಲಿ ಮಂಗಳ ಗ್ರಹ, ಶುಕ್ರ ಗ್ರಹ, ಯಾವುದಾದರೂ ಗ್ರಹ ಹುಡುಕ್ಲೇಬೇಕು. ಯಾಕೆ? ನಮಗೆ ಭೂಮಿ ಮೇಲೆ ಜಾಗ ಇಲ್ದಾಗ, ಭೂಮಿ ಪ್ರಳಯಕ್ಕೆ ಸಿಲುಕಿ ಪತನ ಹೊಂದಿದಾಗ ನಾವು ಬದುಕಲು, ನಾಗರಿಕತೆಗಳನ್ನು ಕಟ್ಟಿಕೊಡಲು, ಹೊಲ ಗದ್ದೆಗಳನ್ನು ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡಲು ಭೂಮಿ ಮೇಲೆ ಜಾಗವಿಲ್ಲದೆ ಇದ್ದಾಗ ನಾವು ಮಂಗಳ ಗ್ರಹದಲ್ಲೂ ಶುಕ್ರ ಗ್ರಹದಲ್ಲೂ ಜಾಗ ಹುಡುಕೊಳ್ಳುವುದು ಅನಿವಾರ್ಯ ಎಂದಿದ್ದಾರೆ ಕವಯತ್ರಿ. ನಾಗರಿಕತೆಗಳು ಹುಟ್ಟುವುದು, ನಶಿಸುವುದು, ಹೊಸ ನಾಗರಿಕತೆಗಳು ಉದಯಿಸುವುದನ್ನು ಇತಿಹಾಸ ಸಾರಿ ಹೇಳ್ತದೆ. ಹಿಸ್ಟ್ರಿ ಹೇಳಿದೆ ಅಲ್ಲೇ, ಹಿಸ್ಟ್ರಿ ಸಿವಿಲೈಸೇಷನ್ ನೀವು ಓದಿರ್ತೀರ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇಲ್ಲಿ ಅದೇ ರೀತಿ ಹೇಳ್ತಾರೆ ನೋಡಿ. ಹೌದು, ಇತಿಹಾಸದ ಚಕ್ರ ಸುತ್ತಲೇಬೇಕು, ಇತಿಹಾಸ ಇಷ್ಟನ್ನ ರಿಪೀಟ್ ಆಗಲೇಬೇಕು. ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ ಅಂತ ಲಾಸ್ಟಲ್ಲಿ ತನ್ನ ಅಂತಿಮ ತೀರ್ಮಾನವನ್ನು ಹೇಳ್ತಿದ್ದಾರೆ. ಶಿಲಾಯುಗದಿಂದ ಅಣುಯುಗದವರೆಗಿನ ಸಾಗಿ ಬಂದಿರುವ ಮಾನವ ನಾಗರಿಕತೆಯು ಇತಿಹಾಸ ಚಕ್ರ ತಿರುಗಿದಾಗ ಪುನಃ ಶಿಲಾಯುಗದಿಂದ ನಾಗರಿಕತೆಯನ್ನು ಪ್ರಾರಂಭಿಸುವುದು ಅನಿವಾರ್ಯ ಎಂದು ಕವಯಿತ್ರಿ ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿಗೆ ಈ ವಿಡಿಯೋ ನಿಮಗೆಲ್ಲ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ನಾನು ಮುಗಿಸ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಕೊಡಿ, ಶೇರ್ ಮಾಡಿ ಹಾಗೂ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.